ಅಂಬುರುಹದಳನೇತ್ರಿ ಶ್ರೀ ದುರ್ಗಾಂಬಿಕೆಯ ಭಕ್ತಿಯ ಅಂಬಿಕಾ ವಿಘ್ನರಾಜನ ಬಿರಿದು ಅಂಬುನಿಧಿಯಾತ್ಮಜೆ ಕೈ ಮುಗಿದು ಅಂಬುಜಾಸನವಾಣಿಯ ಪಾದ ಪೂಜೆಗೆ ಹೋಗುತ್ತ ಮಂಡಿತೆ ನೀ ಕಟಾಕೃತವ. ಇದ್ದೇ ಮತ್ತೆ ವಿಭಾಡಿಸಿದ ಉದರುತ್ತ ಮೂದರ್ಶನ.
ಎಲ್ಲವೋ ಸೂತನ ಮಗನೇ, ಕೇವಲ ಜಾತಿವಾಚಕವಾಗಿ ನಿನ್ನನ್ನು ಭರ್ತ್ಸನೆ ಮಾಡುವುದಕ್ಕಾಗಿ ಈ ಮಾತುಗಳನ್ನಾಡುವುದಲ್ಲ. ಜಾತಿವಾಚಕವಾಗಿ ಒಬ್ಬನನ್ನು ಸಣ್ಣದು ದೊಡ್ಡದು ಎನ್ನುವುದಾಗಿ ಹೇಳುವಂತಹ ಮಡಿವಂತಿಕೆ ವರ್ತಮಾನದಲ್ಲಿ ಬಹುವಾಗಿ ಉಂಟು ಅಂತ ನಾನು ಗಣಿಸುವುದಿಲ್ಲ. ಅದಕ್ಕಿಂತಲೂ ಹೆಚ್ಚಾಗಿ 17ನೇ ದಿವಸದ ಯುದ್ಧ ರಂಗದಲ್ಲಿ ನಿಂತ ನಮಗೆ 16 ದಿವಸದ ಹಿಂದಿನದನ್ನು ಮರೆಯುವುದಕ್ಕಾಗುವುದಿಲ್ಲವಲ್ಲ.
ಮರಿಲಕೂಡುದು.
ಚಾತುರ್ವರ್ಣ್ಯಮಯ ಸೃಷ್ಟಿಯ ಗುಣಕರ್ಮ ವಿಭಾಗಶ ಗೀತಾಚಾರ್ಯನಾದ ಕೃಷ್ಣ ನನಗೇ ಹೇಳಿದ ಮೇಲೆ ಚತುರ್ವರ್ಣಗಳು ನಿರ್ಣಯವಾಗುವುದು ಗುಣಕರ್ಮದಿಂದ ವಿಭಾಗವಾಗಿಯೇ ಹೊರತು ಯಾವ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ, ಯಾವ ತಂದೆಯ ರಕ್ತ ಹಂಚಿಕೊಂಡು ಹುಟ್ಟಿದ, ಯಾವ ಮನೆಯಲ್ಲಿ ಬೆಳೆದ ಎನ್ನುವುದರಿಂದ ಅಲ್ಲ ಎನ್ನುವುದು ಸ್ಪಷ್ಟ ನನಗೆ ಗೊತ್ತಿರಬೇಡ. ಆ ಕಾರಣದಿಂದ ನಿನ್ನ ಜಾತಿವಾಚಕವಾಗಿ ಸೂತನ ಮಗನೇ ಎನ್ನುವುದಾಗಿ ಕರೆದದ್ದಲ್ಲ, ಸಂಸ್ಕಾರವಾಚಕವಾಗಿ ಕರೆದದ್ದು.
ಯಾಕೋ?
ಸೂತನ ಮಕ್ಕಳು ನೀ ಮಕ್ಕಳಾಗಿರುವುದರಲ್ಲಿ ನೀನೊಬ್ಬನೇ ಇರುವುದಲ್ಲ. ಅಂಗೈಯಲ್ಲಿ ವ್ಯಾಸಾನುಗ್ರಹದಿಂದ ಕುರುಕ್ಷೇತ್ರ ದರ್ಶನ ಮಾಡುವ ಸಂಜಯನು ಸೂತನ ಮಗನೇ.
ಅಲ್ವಾ?
ಹೌದು.
ಯಾರಾದರೂ ಸೂತನ ಮಗ ಅಂತ ಹೀಯಾಳಿಸಿದ್ದು ನನಗೆ ಗೊತ್ತಿಲ್ಲ.
ಹ್ಮ್
ಅವರನ್ನೆಲ್ಲ ಹೇಳದೆ ನಿನ್ನನ್ನು ಹೇಳ್ತಾರೆ ಎಂದಿದ್ರೆ ಕಾರಣ ಏನು?
ಏನಿರಬಹುದು?
ಹುಟ್ಟಿದ್ದು ಎಲ್ಲಿ ಎನ್ನುವುದು ಮುಖ್ಯ ಅಲ್ಲ ಕರ್ಣ.
ಆ
ಹುಟ್ಟಿದ ಮೇಲೆ ಗಳಿಸಿದಂತ ಗ್ರಹಿಸಿದಂತ ಸಂಸ್ಕಾರ ಯಾವುದು ಎನ್ನುವುದು ಮುಖ್ಯ.
ಆ
ಸಮುದ್ರದಲ್ಲಿ ಹುಟ್ಟಿದ ಲಕ್ಷ್ಮಿ ನಾರಾಯಣನ ಎದೆಗೆ ಹೋದಳು. ಸಮುದ್ರದಲ್ಲಿ ಹುಟ್ಟಿದ ಚಂದ್ರ ಶಿವನ ತಲೆಗೆ ಹೋದ. ಸಮುದ್ರದಲ್ಲಿ ಹುಟ್ಟಿದ ಶಂಖ ಮನೆ ಮನೆಗೆ ಭಿಕ್ಷೆಗೆ ಹೋಯಿತು.
ಆ
ಸೂತನ ಮನೆಯಲ್ಲಿ ಹುಟ್ಟಿದವನು ಪುರಾಣಿಕನಾದಾನು.
ಆ
ಮಾಂಸ ಕಡಿಯುವವನು ಬ್ರಹ್ಮಜ್ಞಾನಿಯಾದಾನು.
ಓಹ,
ಬೇಟೆಯಾಡುವವನು ಆದಿಕವಿಯಾದಾನು.
ಅಲ್ವೇ?
ದೋಣಿ ನಡೆಸುವವಳ ಮಗನು ವೇದವನ್ನು ವಿನ್ಯಾಸಗೊಳಿಸಿಯಾನು.
ಹಾ
ಪಂಚಮರಲ್ಲಿ ಹುಟ್ಟಿದವಳು ಬ್ರಹ್ಮರ್ಷಿಯ ಮಡದಿಯಾದಳು.
ಹೌದು.
ಗ್ರಹಿಸಿದ ಸಂಸ್ಕಾರ ಯಾವುದು ಅಂತ ಮುಖ್ಯ.
ಆ
ಬ್ರಾಹ್ಮಣನಾಗಿ ಹುಟ್ಟಿದವನು ಅತ್ಯಾಚಾರ ಅನಾಚಾರ ಮಾಡಿ ಬದುಕಿನಲ್ಲಿ ಪತನಕ್ಕೆ ಹೋದಾನು.
ಆ ಆ
ಬ್ರಾಹ್ಮಣನಾಗಿ ಹುಟ್ಟಿದವನು ಪರದಾರಾಪಹಾರ ಮಾಡಿಯಾನು.
ಆ
ಇನ್ನೂ ಸರಳವಾಗಿ ಹೇಳುವುದಿದ್ರೆ ಕುಲವನ್ನು ಹೇಳುವುದೇ ನಾನೇ.
ಆ ಹ್ಮ್
ನಮ್ಮ ಬಾಯಿ ಒಳಗೆ ನಮ್ಮ ಹೊಟ್ಟೆ ಒಳಗೆ ಏನು ಹೋಯಿತು ಎನ್ನುವುದರಿಂದ ಜಾತಿ ನಿರ್ಣಯ ಆಗುವುದಲ್ಲ.
ಹ್ಮ್
ಅವ ಮಾಂಸ ತಿಂತಾನ, ಅವ ಸಾತ್ವಿಕ ಆಹಾರ ತಿಂತಾನೆ ಎನ್ನುವುದರಿಂದ ಜಾತಿ ನಿರ್ಣಯ ಆಗುವುದಲ್ಲ.
ಹ್ಮ್
ಅವನ ಬಾಯಿಂದ ಏನು ಬಂತು ಎನ್ನುವುದರಿಂದ ಜಾತಿ ನಿರ್ಣಯ ಆಗುವುದು.
ಹ್ಮ್
ಆ ಮೂಲಕವಾಗಿ ನೋಡಿದ್ರೆ ನಿನ್ನ ಬಾಯಿಂದ ಬಂದದ್ದೇ ಕುಲಹೀನನ ಮಾತುಗಳು.
ಹ್ಮ್ ಆ
ಆ ಪ್ರಕಾರವಾಗಿ ನೀನು ಕುಲಹೀನ ಸೂತನ ಮಗ ಎನ್ನುವುದಾಗಿ ನಾನು ಬಿಡು, ನಮ್ಮ ಪಕ್ಷದವರು ಬಿಡು, ನಿನ್ನದೇ ಪಕ್ಷದ ಆಡ್ಯರು ನಿನ್ನನ್ನು ಆಗಾಗ ನಿಮ್ಮದೇ ಸಭೆಯಲ್ಲಿ ಸೂತನ ಮಗ ಸೂತನ ಮಗ ಎನ್ನುವುದಾಗಿ ನಿಂದಾವಾಕ್ಯಗಳಿಂದ ತುಚ್ಛೀಕರಿಸಿದ್ರು.
ಹ್ಮ್ ಓಹ,
ನಿನ್ನ ಒಡೆಯನು ನಿನಗೆ ಬಹಳ ಹತ್ತಿರದವನು ಆದಂತಹ ಕೌರವನಿಗೆ ನೀನು ಬಹಳ ಆಪ್ತನೂ ಹೌದು, ಬಹಳ ನಂಬಿಕಸ್ಥನೂ ಹೌದು.
ಆ ಹ್ಮ್ ಹ್ಮ್ ಓ, ಏನು?
ಕರ್ಣ, ನನಗೆ ಕಾಣ್ತದೆ ಎಷ್ಟು ದೊಡ್ಡ ಪಾಪ ಮಾಡಿದವನು ಒಂದು ಪಾಪದ ಕೊಡ ತುಂಬದೆ ಸಾಯುವುದಿಲ್ಲ.
ಹ್ಮ್
ಈಗಷ್ಟೇ ಒಂದು ಪ್ರಕರಣ ನಡೆಯಿತು.
ಹ್ಮ್
ನಿನ್ನ ಮಗನಾದ ವೃಷಸೇನನನ್ನು ನಾನು ಯಮನಾಲಯಕ್ಕೆ ಕಳುಹಿಸಿದೆ.
ಆ
ಅದು ಸುಮ್ಮನೆ ಒಂದು ನೋಟಕ್ಕೆ ಎಲ್ಲಿಯೋ ಎದುರು ಸಿಕ್ಕಿದವನನ್ನು ಹೊಡೆದದ್ದಲ್ಲ, ನನ್ನ ಪ್ರತಿಜ್ಞೆ.
ಆ ಆ
14ನೇ ದಿವಸ ನನ್ನ ಅಣ್ಣನಾದಂತಹ ಭೀಮಸೇನಿಂದ 2 ಸಲ ನೀನು ಸೋತರು, ಮೂರನೆಯ ಸಲ ಅವನಿಂದ ಅವನೊಂದಿಗೆ ಗೆಲುವನ್ನು ಸಂಪಾದಿಸಿ ಅವನನ್ನು ಹಿಡಿದು ಅವನನ್ನು ಹೀಯಾಳಿಸಿದ ಹೊತ್ತಿಗೆ ನೋಡು ನಿನ್ನ ಮಗ ವೃಷಸೇನನ್ನು ಕೊಲ್ಲದೇ ಇದ್ರೆ ನಾನು ಪ್ರಾರ್ಥನಲ್ಲ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದ್ದೆ.
ಹ್ಮ್ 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 ಆ ಹಾ
ಅದನ್ನು ಇವತ್ತು ಪೂರೈಸಿದೆ. ಅದಕ್ಕೆ ಒಂದು ಮೇಲಾಗಿ ಮತ್ತೊಂದನ್ನು ಇವತ್ತು ಮಾಡಿದ್ದೇನೆ.
ಆ ಯಾವುದು?
ಯಾವುದನ್ನು ಮಾಡಿದೆ? ನನ್ನ ಹಿರಿಯಣ್ಣನಾದಂತಹ ಧರ್ಮರಾಯನನ್ನು ಹಿಡಿದು ಅವನನ್ನು ಮೂರ್ಛಾಗತನಾಗುವಾಗೆ ಹೊಡೆದು ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಅವನನ್ನು ಬಿಟ್ಟು ಬಿಟ್ಟೆ, ಹೀಯಾಳಿಸಿ ಬಿಟ್ಟು ಬಿಟ್ಟೆ.
ಹ್ಮ್ ಹ್ಮ್
ಇದು ನಾನು ಎರಡನೇ ಸಲ ಪ್ರತಿಜ್ಞೆ ಮಾಡುವುದಕ್ಕೆ ಕಾರಣ ಆಯಿತು.
ಆ
ಒಂದು ಪ್ರತಿಜ್ಞೆ ನನ್ನಣ್ಣನಾದ ಭೀಮಸೇನನಿಗೆ ಬೇಕಾಗಿ ನಿನ್ನ ಮಗನನ್ನು ಕೊಲ್ಲುವುದು.
ಆ
ಈ ಹಿಂದೆಯೇ ನಿನ್ನನ್ನು ಕೊಲ್ತೇನೆ ಎನ್ನುವುದಾಗಿ ಪ್ರತಿಜ್ಞೆ ಮಾಡಿದರು.
ಆ
ಇಂಥದ್ದೇ ಅವಧಿ ಅಂತ ಹೇಳಿದ್ದೆ.
ಅವಧಿ ನಿರ್ಣಯ ಆಗಿರಲಿ.
ಇವತ್ತು ಸೂರ್ಯಾಸ್ತಮಾನದ ಒಳಗೆ ನಿನ್ನ ತಲೆಗೆ ಒಂದು ಸರಿಯಾದ ಶಾಸನ ಶಾಸ್ತ್ರ ಇಲ್ಲದೆ ಇರುವ ನಿನಗೆ ಮಾಡ್ತೇನೆ, ಇಲ್ಲದೆ ಇದ್ರೆ ಶಾಸ್ತ್ರವನ್ನು ಬಹಿಷ್ಕರಿಸಿದವನ ಗತಿಗೆ ನಾನು ಹೋಗಿ ಬೀಳ್ತೇನೆ.
ಹಾ ಹೌದು.
ಹೀಗೊಂದು ಪ್ರತಿಜ್ಞಾ ವಾಕ್ಯವನ್ನು ಶಿಬಿರದಲ್ಲಿ ಆಡಿಯೇ ಹೊರಟು ಬಂದವನಿದ್ದೇನೆ.
ಹೌದಂತೆ.
ಕರ್ಣ ಮೂರನೇ ಸೇನಾಧಿಪತಿ ನಿಮ್ಮ ಪಕ್ಷದಲ್ಲಿ ನೀವು ಒಂದು ರೀತಿಯಲ್ಲಿ ಸಮನ್ವಯ ಉಂಟು ನಿಮಗೆ ಮೂವರಿಗೆ.
ಓ. ಹಾ. ಹೇಗೆ?
ಅನಿವಾರ್ಯವಾಗಿ ಕಟ್ಟು ಬಿದ್ದವರವರು.
ಹಾ.
ಈ ಬೆಳೆಯುವುದಕ್ಕೆ ಬೇಕಾಗಿ ಇದನ್ನೇ ಕಟ್ಟಿಕೊಂಡವ ನೀನು.
ಹಾ.
ಒಂದು ಕಾಲದಲ್ಲಿ ನೀನು ಹೇಳಿದ ಮಾತು ನೆನಪಿಗೆ ಬರುವುದು ನನಗೆ.
ಹಾ. ಹಾ.
ಪರೀಕ್ಷಾರಂಗ ಅಥವಾ ಪ್ರದರ್ಶನಾರಂಗ, ಇದನ್ನು ಪ್ರವೇಶಿಸಿದ ನೀನು ಹೇಳಿದ ಹಲವು ವಾಕ್ಯಗಳಲ್ಲಿ ನನಗೆ ನಿನ್ನ ಜೀವನಕ್ಕೆ ಅನ್ವಯವಾಗುವ ಹಾಗೆ ಕಾಣುವ ಒಂದು ವಾಕ್ಯ ಯಾವುದು ಅಂತ ಕೇಳಿದ್ರೆ, ರಂಗ ಸರ್ವಸಾಮಾನ್ಯವಾದದ್ದು, ಬಲದ ಅಧೀನದಲ್ಲಿ ಧರ್ಮ ಇರ್ತದೆ.
ಹ್ಮ್. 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 ಹ್ಮ್.
ಯಾವನು ಬಲವಂತನೋ ಅವನ ಅಧೀನದಲ್ಲಿ ಧರ್ಮ ಇರ್ತದೆ.
ಹ್ಮ್.
ಇದು ನೀನು ಹೇಳಿದ ಮಾತು.
ಹ್ಮ್.
ಅದನ್ನೇ ಭೀಷ್ಮರು ಹೇಳಿದರು.
ಹ್ಮ್.
ಯಾವಾಗ ಹೇಳಿದರು? ಅನಿವಾರ್ಯವಾಗಿ ಮೊಮ್ಮಕ್ಕಳ ಮೇಲಿನ ವ್ಯಾಮೋಹಕ್ಕೆ ಸಿಲುಕಿ ದ್ರೌಪದಿ ವಸ್ತ್ರಾಪಹಾರದ ಯತ್ನ ಆಗುವ ಕಾಲದಲ್ಲಿ ಬಲವಂತರ ಅಧೀನ ಉಂಟಮ್ಮ ಧರ್ಮ, ಏನು ಮಾಡುವುದಕ್ಕಾಗ್ತದೆ ಅಂತ ಸಭೆಯಲ್ಲಿ ಹೇಳಿದರು.
ಹೌದು.
ಅವರು ಅನಿವಾರ್ಯಕ್ಕೆ ಹೇಳಿದ್ದು.
ಹಾ.
ನೀನು ಯಾವ ಅನಿವಾರ್ಯತೆ ಇಲ್ಲದೆ ನಿನ್ನ ಬದುಕಿನ ನಿರ್ಣಯವನ್ನು ಹೇಳಿದ್ದು.
ಹಾ.
ದ್ರೋಣರು ಒಂದು ರೀತಿಯಲ್ಲಿ ಹಾಗೆ ಅಲ್ವ, ಬಲವನ್ನು ಮೆಚ್ಚಿಕೊಳ್ಬೇಕಾದವರು ಅವರು.
ಹ್ಮ್.
ಈಗ ನನಗೆ ಗುರುಗಳು ನನಗೆ ಗೌರವಾನ್ವಿತರು, ಅವರು ಮೆಚ್ಚಿಕೊಳ್ಬೇಕಾದ ಬ್ರಾಹ್ಮಣ ಧರ್ಮವನ್ನಲ್ವ.
ಹ್ಮ್. ಹ್ಮ್. ಹ್ಮ್.
ಅಧ್ಯಯನವನ್ನು ಮಾಡಿ ಅಧ್ಯಾಪನ ಮಾತ್ರ ಮಾಡಲಿಕ್ಕಿರುವುದು ಹೊರತು ಪ್ರಯೋಗಕ್ಕಿರುವುದು ಅವರ ಅಧ್ಯಯನ.
ಹ್ಮ್.
ಅವರು ಪ್ರಯೋಗಕ್ಕೆ ಹೊರಟರು.
ಹ್ಮ್.
ಬ್ರಾಹ್ಮಣ್ಯದ ಶಾಪವೋ ಅಥವಾ ಮಂತ್ರಕ್ಕಿಂತಲೂ ಹೆಚ್ಚು ರಟ್ಟೆಯ ಬಲ ಅಂತ ಯೋಚಿಸಿ ಹೋದ ದ್ರೋಣರು ಅನಿವಾರ್ಯಕ್ಕೆ ಧರ್ಮವಾದರೂ ಬಲದ ಅಧೀನದಲ್ಲಿ ಉಂಟು ಅಂತ ಸಭಾ ಮಧ್ಯದಲ್ಲಿ ಹೇಳಿದ ಭೀಷ್ಮರ ನಂತರ ಆ ಕಿರೀಟವನ್ನು ಧರಿಸಿಕೊಂಡವ ಪರೀಕ್ಷಾ ರಂಗದಲ್ಲಿ ಧರ್ಮ ಬಲದ ಅಧೀನ ಉಂಟು ಎನ್ನುವುದಾಗಿ ಹೇಳಿದ ಕರ್ಣ.
ಹ್ಮ್.
ಒಂದು ರೀತಿಯಲ್ಲಿ ನನಗೆ ಸಮನ್ವಯ ಕಾಣುವುದು.
ಹೌದು. ಹೌದು.
ಕರ್ಣ, ದ್ರೋಣ ಶಿಷ್ಯನಾಗಿ ಕೆಲವು ಸಮಯ ನಮ್ಮೊಂದಿಗೆ ನೀನು ಒಡನಾಡಿದ್ರು, ಸ್ವಲ್ಪ ಸ್ಪರ್ಧೆ ಇತ್ತು ನಮ್ಮಲ್ಲಿ.
ಓ. ಹಾ.
ಸ್ಪರ್ಧೆ ತಪ್ಪಲ್ಲ, ಸ್ಪರ್ಧೆ ಬೇಕು.
ಹ್ಮ್.
ಇಲ್ಲದ್ರೆ ವಿದ್ಯಾವಂತನಾದವು ಮುಂದುವರಿಯುವುದಿಲ್ಲ ಅಥವಾ ವಿದ್ಯಾವಂತನಾಗಿ ಕಾಣಿಸಿಕೊಳ್ಳುವುದಿಲ್ಲ.
ಹಾ. ಹಾ.
ಆದರೆ ಸ್ಪರ್ಧೆ ದ್ವೇಷವಾಗಕೂಡದು.
ಹಾ.
ಪರೀಕ್ಷಾ ರಂಗದಲ್ಲಿ ನಾನು ತೋರಿಸಿದಂತಹ ಕೈಚಳಕವನ್ನು, ಪ್ರಯೋಗ ಕೌಶಲ್ಯವನ್ನು ಕಂಡು ದ್ರೋಣಾಚಾರ್ಯರು ಮೆಚ್ಚಿ ನಿಂತ ವೇಳೆಯಲ್ಲಿ ಬಂದವ ನೀನು. ಬಂದಾಕ್ಷಣ ನನಗೂ ನಿನಗೂ ಯಾವ ದ್ವೇಷವೂ ಇರಲಿಲ್ಲ. ಬಂದ ಕೂಡಲೇ ಏನು ಹೇಳಿದೆ?
ಹಾ.
ಅರ್ಜುನ, ನೀನೆಷ್ಟು ಮಾಡಿದ್ದೆ ಅಂತ ನಾನು ಮಾಡ್ತೇನೆ ಅಷ್ಟು ಹೇಳಿದ್ದೆ ತಡ.
ಹಾ. ಹ್ಮ್.
ಒಂದು ತಿಂಗಳಾಗದೆ ಹುಟ್ಟುವುದು ಅಂತ ಉಂಟು ಮಾತಿನಲ್ಲಿ.
ಹೌದು.
ಅಂದ್ರೆ ಅವಸರದ ಬುದ್ಧಿ ಅವರಿಗೆ ಹೇಳುವುದು.
ಹಾ.
ಹಾಗೇ ಇರುವವರು ಯಾರು? ಆ ಸುಯೋಧನ, ಕೌರವ.
ಹಾ. ಹಾ.
ಈಗ ಲೆಕ್ಕಾಚಾರ ಹಾಕಿದ್ರೆ ನಮ್ಗಿಂತ ಹೆಚ್ಚು ತಿಂಗಳು ತಾಯಿಯ ಹೊಟ್ಟೆಯಲ್ಲಿದ್ದವ, 23 ತಿಂಗಳಂತೆ ಅಲ್ವಾ?
ಹಾ. ಹೌದು.
ಆದ್ರೂ ತಿಂಗಳಾಗಲಿಲ್ಲ ಅವನಿಗೆ.
ಹಾ.
ತಿಂಗಳಾಗಿದ್ದರೆ ಅವಳು ಹೊಟ್ಟೆ ಹೊಡೆದುಕೊಳ್ಬೇಕಾಗ್ತಿಲ್ಲ.
ಹಾ.
ನಾನು ಗಾಂಧಾರಿಯನ್ನು ದೊಡ್ಡವನನ್ನು ರಣರಂಗದಲ್ಲಿ ಹೀಯಾಳಿಸುವುದಕ್ಕೆ ಬೇಕಾಗಿ ಹೇಳಿದ್ದಲ್ಲ, ಅವ ತಿಂಗಳಾಗದೆ ಹುಟ್ಟಿದವ ಎನ್ನುವುದು ಸ್ಪಷ್ಟ.
ಹಾ.
ಯಾಕೆ ಅರ್ಜುನ, ನಾನು ನೀನು ಮಾಡಿದ್ದನ್ನೆಲ್ಲ ಮಾಡ್ತೇನೆ ಅಂತ ಹೇಳಿ ನೀನು ಮಾತು ಮುಗಿಸುವ ಮೊದಲೇ ಹೇಳಿದ್ದಾನೆ ಅವ.
ಹಾ.
ಕಾರಣ ನಾನು ನಿನ್ನ ಆಜ್ಞಾ, ನಾವೆಲ್ಲರೂ ನಮ್ಮ ಪ್ರಜಾವರ್ಗದವರು ನಿನ್ನ ಆಜ್ಞಾಧಾರಕರಾಗಿದ್ದೇವೆ.
ಹೌದು.
ಆಮೇಲೆ ಮರುಕ್ಷಣದಲ್ಲಿ ನೀನೇನು ಹೇಳಿದೆ?
ಆ
ನನಗೆ ಬೇಕಾದ ನಿನ್ನೊಂದಿಗೆ ಶಾಶ್ವತವಾದ ಮೈತ್ರಿ ಕೇಳು. ಈಗ ಒಬ್ಬ ಮಿತ್ರನಾಗಿರುವಂತ ಹೇಳುವುದಕ್ಕೆ ತಪ್ಪಿಲ್ಲ.
ಆ
ಅದರ ನಂತರದ ವಾಕ್ಯ ಏನು? ನನಗೆ ಶಾಶ್ವತವಾದ ಅರ್ಜುನನಲ್ಲಿ ದ್ವಂದ್ವ ಬೇಕು. ಏನು ನಿನಗೆ ವೈರ ಅಂದ್ರೆ ನಿನಗೆ ಸ್ಪಷ್ಟ ಗೊತ್ತುಂಟು. ಅಲ್ಲಿ ಬೇಡ ಬೇಯಬೇಕಾದ್ರೆ, ನಿನಗೆ ಬದುಕು ಬೇಕಾದ್ರೆ ಪಾಂಡವ ದ್ವೇಷ ಎನ್ನುವಂತ ಹಡಗು ಇಲ್ಲದೆ ಇದ್ರೆ ಕೌರವರ ಪ್ರೀತಿ ಎನ್ನುವಂತ ಸಮುದ್ರವನ್ನು ಉತ್ತರಿಸುವುದಕ್ಕಾಗುವುದಿಲ್ಲ.
ಹ್ಮ್
ಆಗ ಅವ ನಿನ್ನನ್ನು ಅಪ್ಪಿಕೊಂಡ. ಮತ್ತೆ ನಡೆಯಿತು ನಿನ್ನ ಜಾತಿಯ ಬಗ್ಗೆ ವಿಷಯ ಇರಲಿ.
ಆ
ಕೊನೆಗೆ ಅಂಗರಾಜ್ಯಾಭಿಷೇಕ ಆಯಿತು. ಆಮೇಲೆ ಹೇಳಿದವ ಒಬ್ಬ ಕ್ಷತ್ರಿಯನ ಅಲ್ಲಿ ಎಲ್ಲಿಯವರೆಗೆ ಹೇಳಿದ್ದಾನೆ ಅಂತ ಕೇಳಿದ್ರೆ, ಕೃಪರದ್ದು, ದ್ರೋಣರದ್ದು, ಷಣ್ಮುಖನದ್ದು, ಇದ್ದವರದ್ದೆಲ್ಲ ಜನ್ಮಜಲಾಗಿದೆ.
ಆ ಆ ಆ
ಕೃಪರು ಯಾವ ಕುಲ, ದ್ರೋಣರು ಯಾವ ಕುಲ, ಷಣ್ಮುಖ ಯಾವ ಕುಲ, ಅಲ್ಲಿಯವರೆಗೆ ಹೋಗಿದ್ದಾನೆ ನಿನ್ನನ್ನು ಸಮರ್ಥನೆ ಮಾಡಲಿಕ್ಕೆ ಬೇಕಾಗಿ.
ಆ
ಈ ಕೆಲವೆಲ್ಲ ತಪ್ಪು ಮಾಡಿದವರನ್ನು ಸಮರ್ಥನೆ ಮಾಡಲಿಕ್ಕೆ ಬೇಕಾಗಿ ದೊಡ್ಡ ದೊಡ್ಡವರನ್ನೆಲ್ಲ ಸಣ್ಣದು ಮಾಡು, ಅದಕ್ಕೆಲ್ಲ ಹೋಗಿದ್ದಾನೆ ನಿನ್ನ ಕೌರವ.
ಆ
ಕೊನೆಯಾಗಿ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಒಬ್ಬ ಕ್ಷತ್ರಿಯನ ಜಾತಿ ನಿರ್ಣಯ ಆಗುವುದು ಕೇವಲ ಹುಟ್ಟಿದ ಕುಲದಿಂದ ಅಲ್ಲ, ಕುಲದಿಂದಲೂ ಹೌದು, ಕುಲದಿಂದ, ಶೌರ್ಯದಿಂದ, ಸೇನೆ ನಡೆಸುವ ಛಾತಿಯಿಂದ.
ಆ ಹ್ಮ್
ಈ ಮೂರರಲ್ಲಿ ಒಂದರಲ್ಲಿ ಆದರೂ ಸಫಲನಾಗಿದ್ಯಾ ಪುಣ್ಯಾತ್ಮ?
ಹಾ ಆ
ಒಂದರಲ್ಲಿಯೂ ಸಫಲನಾಗಲಿಲ್ಲ. ಈಗ ಉಳಿದ ಕಡೆಗಳಲ್ಲಿ ಸಫಲನಾಗಿದೆಯೋ ಇಲ್ವೋ ಎನ್ನುವ ವಿಷಯ ಅಲ್ಲ.
ಹ್ಮ್
ನೀನು ಹೇಳಿದ ಎರಡು ವಿಷಯದಲ್ಲಿ ಮುಖ್ಯವಾದದ್ದು ಅರ್ಜುನನೊಂದಿಗೆ ದ್ವಂದ್ವ. ಇದರಲ್ಲಿ ಎಲ್ಲಿ ಶೌರ್ಯ ನಿನ್ನದು ನನಗಿಂತ ಮೇಲು ಅಂತ ಕಂಡಿದೆ.
ಹ್ಮ್
ಸೇನೆ ನಡೆಸುವಂತಹ ಛಾತಿಯಲ್ಲಿ ನಿನ್ನೆ ದಿವಸ ನೀನು ಸೋತು ಸುಣ್ಣಾಗಿ ಹೋಗಿ ಎಲ್ಲಿ ನೋಡಿದರೂ ಕೂಡ ನಾನು ಕೌರವನೊಂದಿಗೆ ಮೈತ್ರಿಯಲ್ಲಿ ಇರ್ತೇನೆ ಎನ್ನುವುದಾಗಿ ಹೇಳಿದಂತ ನೀನು ಅದರಲ್ಲಿಯೂ ಸಫಲನಾಗಲಿಲ್ಲ, ಅರ್ಜುನನೊಂದಿಗಿನ ದ್ವಂದ್ವದಲ್ಲಿಯೂ ಸಫಲನಾಗಲಿಲ್ಲ. ಕೆಲವೊಮ್ಮೆ ನಿನಗೆ ತುದಿ ಮುಟ್ಟುವುದಿಲ್ಲ ಅಂತ ಆಗುವಾಗ ನೀನು ಸಭಾತ್ಯಾಗ ಮಾಡುವುದು, ಅರ್ಧದಲ್ಲಿ ಬಿಟ್ಟು ಹೋಗುವುದು.
ಆ ಆ ಆ
ಇವತ್ತಿನ ಹೊತ್ತು ನನ್ನ ಎದುರು ಬಂದು ನಿಂತಿದ್ದಿ. ನೀನು ಯಾವತ್ತಿನವರೆಗೆ ಅರ್ಜುನನೊಂದಿಗೆ ನಾನು ದ್ವೇಷ ಮಾಡ್ತೇನೆ, ಸ್ಪರ್ಧೆ ಮಾಡ್ತೇನೆ ಅಂತ ಹೇಳ್ತೀಯೋ ಅಲ್ಲಿಯವರೆಗೆ ಕೌರವನ ಅನ್ನ ಅಂತ ನಿನಗೆ ಸ್ಪಷ್ಟ ಗೊತ್ತುಂಟು.
ಆ ಆ
ಅದಕ್ಕೆ ಬೇಕಾಗಿ ಮುಂದೂಡುತ್ತಾ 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 ಬಂದಿದ್ದಿ.
ಆ ಏನು?
ಒಂದು ಹೇಳ್ತೇನೆ ಕರ್ಣ, ನಾಳೆಗೆ ಮುಂದೂಡ್ಲಿಕ್ಕೆ ಆಗುದಿಲ್ಲ ನಿನಗೆ.
ಹ್ಮ್
ಇವತ್ತು ಸೂರ್ಯ ಅಸ್ತಮಾನದ ಒಳಗೆ ತಲೆ ಇಳಿಯುತ್ತೇನೆ ಎನ್ನುವುದಾಗಿ ಅವಧಿ ನಿರ್ಣಯ ಮಾಡಿದ್ದೇನೆ. ಏನು ತಲೆ ಉಳಿಸಿಕೊಳ್ತೀಯೋ ಕಳ್ಕೊಳ್ತೀಯೋ?
ಇದೇ ಹೌದಾದರೆ ಬಿಡ್ತೀಯ ಒಮ್ಮೆ.
ಅರ್ಜುನ,
ಕರ್ಣ.
ಕುರುಕ್ಷೇತ್ರದ 17ನೆಯ ದಿವಸ ನಾನು ನೀನು ಮುಖಾಮುಖಿಯಾಗಿದ್ದೇವೆ.
ಸರಿ,
ಈ ಮುಖಾಮುಖಿಯ ಹಿನ್ನೆಲೆಯಲ್ಲಿ ಬಹಳಷ್ಟು ಕಥೆಗಳು, ಬಹಳಷ್ಟು ಘಟನೆಗಳು ಹಾಸುವಕ್ಕಾಗಿದ್ದಾವೆ.
ಹೌದು.
ಅದನ್ನು ನೀನು ಸೂಕ್ಷ್ಮವಾಗಿ ನನ್ನ ಸಮ್ಮುಖದಲ್ಲಿ ಮಂಡಿಸಿದೆ, ನೀನು ನಿನ್ನ ಪರವಾಗಿ ಉಲ್ಲೇಖಿಸಿದೆ.
ಆ
ಯಾವ ಕಾರಣಕ್ಕೂ ಇದು ಸರಿಯಲ್ಲ, ಇದು ಸುಳ್ಳು ಅಂತ ನಾನು ಹೇಳುವುದಕ್ಕಿಲ್ಲ.
ಆ
ನಿನಗಿಂತ ಪ್ರಪಂಚವನ್ನು ಕೆಲವು ಒಂದು ವರ್ಷವಾದರೂ ಮೊದಲು ಕಂಡಂತಹ ವ್ಯಕ್ತಿ ನಾನಾದ್ದರಿಂದ ಯಾವ ಕಾರಣಕ್ಕೂ ಇದನ್ನು ಈ ಹೊತ್ತಿನಲ್ಲಿ ಆಕ್ಷೇಪಿಸಿ ಸುಳ್ಳು ಅಂತ ಅಲ್ಲಗಳೆದರೆ ನನ್ನ ವಯಸ್ಸಿಗೆ ನಾನು ಅನ್ಯಾಯ ಮಾಡಿದ ಹಾಗಾಗುತ್ತದೆ ಅಂತ ನಾನು ಚೆನ್ನಾಗಿ ಬಲ್ಲೆ.
ಆ ಆ ಬಹುಶಃ ನನಗಿಂತ ಒಂದು 15 ವರ್ಷ ಮೊದಲೇ ಬಂದಿತ್ತು.
ಅದೇ ಆ ಕಾರಣದಿಂದ ವರ್ಷಗಳ ಹಿಂದೆ ಹುಟ್ಟಿದ್ರು ಈ ಕಾಲದಲ್ಲಿ ನಿರಾಕರಿಸುವುದರಿಂದ ನನಗೇ ಅವಮಾನ ಹೊರತು, ಸತ್ಯಕ್ಕೆ ಅಪಚಾರ ಹೊರತು ಯಾವ ಕಾರಣಕ್ಕೂ ಉಳಿದವರಿಗೆ ದೋಷ ಬರುವುದಕ್ಕಿಲ್ಲ.
ಆ ಆ ಆ ಆ
ಆದ್ದರಿಂದ ನೀನು ಈಗಾಗಲೇ ಪೂರ್ವಪಕ್ಷವಾಗಿ ಮಂಡಿಸಿದ ನನ್ನ ಕುರಿತಾದಂತಹ ಆಕ್ಷೇಪಗಳನ್ನು ನಾನು ಉದಾರತೆಯಿಂದ ಮುಕ್ತ ಮನಸ್ಸಿನಿಂದಲೇ ಸ್ವೀಕಾರ ಮಾಡ್ತೇನೆ.
ಆ ಆ ಆ
ಯೋಧನಾದವನು ತನ್ನನ್ನು ತಾನು ಪರೀಕ್ಷೆಗೆ ಒಡ್ಡಿಕೊಳ್ಳುವ ಮಹಾದೊಡ್ಡ ವೇದಿಕೆ ಅಂತ ಹೇಳಿದರೆ ರಣಾಂಗಣ.
ಹ್ಮ್ ಹ್ಮ್
ಆ ರಣಾಂಗಣದಲ್ಲಿ ನಿರ್ಣಾಯಕವಾದ ಹೋರಾಟದಲ್ಲಿ ತಲ್ಲೀನರಾದ ಹೊತ್ತು ಯಾವ ಕಾರಣಕ್ಕೂ ಅಪ್ರಾಮಾಣಿಕರಾಗಿರಕೂಡದು.
ಹ್ಮ್ ಆಹಾ
ತನ್ನ ದೌರ್ಬಲ್ಯಗಳನ್ನು, ತನ್ನ ಇತ್ಯಾತ್ಮಕವಾದ ಸಂಗತಿಗಳನ್ನು ಎದುರಾಗಿ ಹೇಳಿದಾಗ ಅದನ್ನು ಆರ್ಥವಾಗಿ ಒಪ್ಪಿಕೊಳ್ಳಬೇಕು.
ಹ್ಮ್ ಹ್ಮ್
ಈ ಗುಣಗ್ರಾಹಿತ್ವ ಬೇಕು ಎನ್ನುವುದನ್ನು ನಾನು ಅಂಗೀಕರಿಸಿದವನೇ.
ಆ
ಈ ಕಾಲದಲ್ಲಿ ನಿನ್ನ ಜೊತೆಗೆ ನನಗೆ ಸವನಿಸಿರುವ ಈ ಸಮರ ಯಾವ ಕಾರಣಕ್ಕೂ ಇದನ್ನು ದಾಟಿ ಹೋಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಇದು ನಿರ್ಣಯವಾಗಿದೆ, ಖಚಿತವಾಗಿದೆ, ಯಾವ ಕಾಲದಲ್ಲೇ ನಿರ್ಧಾರ ಆದಂತಹ ವಿಚಾರ.
ಆ ಆ
ಹಾಗಾದರೆ ಈ ಕಾಲದಲ್ಲಿ ನಾನು ಈ ದಿವಸದಲ್ಲಿ ನಡೆಸಿದ ಒಂದು ಮಹಾನ್ ಸಾಹಸದ ಉದ್ಯಮ, ನಿನ್ನ ಜ್ಯೇಷ್ಠನಾದಂತಹ ಯುಧಿಷ್ಠಿರನನ್ನು ನಾನು ಬಂಧಿಸಿ ಕೊಂಡೊಯ್ಯಬಹುದಾದಂತಹ ಸಾಧ್ಯತೆಗಳಿದ್ರು ಅದು ಯಾಕೆ ಸಾಧ್ಯ ಆಗಲಿಲ್ಲ ಎನ್ನುವುದು ಬೇರೆ ಸ್ತರದ ಚರ್ಚೆ.
ಆ ಆ ಆ ಆ ಆ
ಅದಕ್ಕೆ ನಾನು ಇಂಬು ಕೊಡದೆ ಅದರಲ್ಲಿ ಮುಂದುವರಿಯದೆ ಶಲ್ಯರ ಮಾತುಗಳನ್ನೇ ಲಕ್ಷಿಸಿ ಈಚೆಗೆ ಬಂದು ನಿನ್ನನ್ನು ಹುಡುಕಾಡುತ್ತಾ ಬಂದ ಪ್ರಕರಣ.
ಆ ಆ
ಒಂದು ವೇಳೆ ಯುದ್ಧವನ್ನು ಹೇಗಾದರೂ ಮುಗಿಸಬೇಕು ಎನ್ನುವುದು ನನ್ನ ಲಕ್ಷ್ಯ ಆಗಿದ್ರೆ ನಾನು ಅದನ್ನು ಸದುಪಯೋಗ ಮಾಡಿಕೊಳ್ಳುತ್ತಿದ್ದೆ, ಅದನ್ನು ನನ್ನ ಪರವಾಗಿ ಬಳಸಿಕೊಳ್ಳುತ್ತಿದ್ದೆ, ಅದನ್ನು ಸುಯೋಧನನಿಗೆ ಅನುಕೂಲವಾಗುವ ಹಾಗೆ ಒದಗಿಸಿಕೊಳ್ಳುತ್ತಿದ್ದೆ.
ಆ ಆ ಹ್ಮ್ ಹ್ಮ್
ಆದರೆ ನಾನು ಅದನ್ನು ಮೀರಿ ಬಂದಿದ್ದೇನೆ, ದಾಟಿ ಬಂದಿದ್ದೇನೆ.
ಹ್ಮ್
ಅದಕ್ಕೆ ಕಾರಣ ಶಲ್ಯರು ಕೊಟ್ಟ ಸಲಹೆ.
ಹ್ಮ್
ಅದೋ ಯುದ್ಧದಲ್ಲಿ ಮಾರ್ಮಲತ್ತು ನಿನ್ನ ಮೇಲೆ ಅತಿಕ್ರಮಣಗೈಯುವುದಕ್ಕಾಗಿ ಸಿದ್ಧರಾಗಿರುವಂತಹ ವೃಕೋದರ ಅರ್ಜುನನ ಕಡೆಗೆ ಹೋಗು.
ಹ್ಮ್ ಆ
ಯಾವ ಕಾರಣಕ್ಕೂ ಯವನರು ನಿನಗೆ ಈಡೆ, ಧರ್ಮರಾಜ ನಿನಗೆ ಪಾಡೆ, ಅವರ ಕಡೆಗೆ ಹೋಗಯ್ಯ ಅಂತ ಸೂಚಿಸಿದ್ದೇ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ನನ್ನ ಲಕ್ಷ್ಯ ಏನು? ಎಷ್ಟೋ ಕಾಲದಿಂದ ನಿನ್ನ ಜೊತೆಗೆ ದ್ವಂದ್ವವೊಂದನ್ನು ಅಪೇಕ್ಷಿಸಿದ ನಾನು ಅದು ಸಾಕಾರ.
ಆ
ಮುಹೂರ್ತವೊಂದು ರಣಾಂಗಣದಲ್ಲಿ ಒದಗಿ ಬಂದಾಗ ಅದನ್ನು ನಿರಾಕರಿಸುವುದು ಸರ್ವತಾ ಯೋಧನ್ಯಾಯೇನ ಸಲ್ಲದು ಎನ್ನುವುದಕ್ಕೆ ಗೌರವ ಕೊಟ್ಟಿದ್ದೇನೆ ಅಂತ ಅರ್ಥ.
ಆ. ಹ್ಮ್. ಹ್ಮ್.
ಯುದ್ಧವನ್ನು ಮುಗಿಸುವುದೇ ನನ್ನ ಉದ್ದೇಶ ಅಲ್ಲ.
ಹ್ಮ್.
ಅದಕ್ಕೆ ವಿಚಿತ್ರವಾದ ತಿರುವುಗಳನ್ನು ಕೊಟ್ಟು ಪರ್ಯಾಯವಾದ ಮತ್ತೊಂದು ದಾರಿಯನ್ನು ಹುಡುಕಿ ಹೇಗೇಗೋ ಯುದ್ಧವನ್ನು ಅಂತ್ಯ ಕಾಣಿಸುವ ಹಾಗೆ ಮಾಡುವಂತ ಉದ್ದೇಶವು ನನಗಲ್ಲ.
ಹ್ಮ್. ಹ್ಮ್.
ನಿರ್ಣಾಯಕವಾದಂತಹ ಕರ್ಣಾರ್ಜುನರ ಕಾಳಗ, ಆಕಾಶದಲ್ಲಿ ನೆರೆದಿರುವಂತಹ ರಾಕ್ಷಸರು, ದೇವತೆಗಳು ಅದಕ್ಕೆ ಭೂಮುಕ್ತವಾದಂತಹ ನೆಲೆಯಿಂದ ಪ್ರೇಕ್ಷಕರಾಗಿ ಸೇರಿದ್ದು ನಮ್ಮ ಕಣ್ಣಿಗೆ ಕಾಣಿಸ್ತದೆ.
ಆ. ಹ್ಮ್. ಆ.
ಆ ಕಾರಣದಿಂದ ಕರ್ಣಾರ್ಜುನರ ಕಾಳಗ ನಡೆಯಲೇಬೇಕು.
ಆ.
ಸರಪರೀಕ್ಷಾ ಮಂಟಪದಲ್ಲಿ ಆದಂತಹ ಘಟನೆಯನ್ನು ನೀನು ವಿವರಿಸಿದೆ, ಅದರಲ್ಲಿ ಎಲ್ಲಿ ನಿಂತು ಸುಳ್ಳಿಲ್ಲ.
ಹ್ಮ್. ಹ್ಮ್.
ಆದರೆ ಅಷ್ಟೇ ಅಲ್ಲದೆ ಇನ್ನೂ ಸೂಕ್ಷ್ಮವಾದ ಸಂಗತಿಗಳು ಅದರಲ್ಲಿ ಉಂಟು.
ಏನು?
ಪ್ರಪಂಚದಲ್ಲಿ ಒಬ್ಬಾತ ಬದುಕುವುದಕ್ಕಾಗಿರುವ ಅವಕಾಶ ಎಲ್ಲುಂಟು ಹೇಗುಂಟು ಅಂತ ಹುಡುಕುವುದು ಜಾಯಮಾನ.
ಆ. ಸರಿ.
ಎಲ್ಲರಿಗೂ ಇದು ಉಂಟು ಅಂತ ಅರ್ಥ ಅಲ್ಲ. ನನ್ನಂತ ಅನ್ವೇಷಣಾ ಗುಣವುಳ್ಳವನಿಗೆ ಅದು ಮುಖ್ಯವೇ ಆಗಿದೆ.
ಹ್ಮ್.
ಆ ಕಾರಣದಿಂದಲೇ ನಾನು ಮೊತ್ತ ಮೊದಲಾಗಿ ನಿನ್ನಲ್ಲಿ ಪಾರ್ಥನಲ್ಲಿ ದ್ವಂದ್ವ ಬೇಕು ಅಂತ ಅಪೇಕ್ಷಿಸಿದಾಗ ಜಾತಿ ಪ್ರಶ್ನಿಸಲ್ಪಟ್ಟದ್ದು, ಆ ವೇದಿಕೆ ಸಮರಾಂಗಣ ಆಗುವುದು ತಪ್ಪಿ ಹೋದದ್ದು ಇತ್ಯಾದಿ ನಡೆದು ಹೋಯಿತು.
ಹ್ಮ್. ಸರಿ.
ಆ ಕಾಲದಲ್ಲಿ ದುರ್ಯೋಧನನನ್ನು ಆರೈಸಿದ, ವಿಶೇಷವಾದಂತಹ ಕೊಡುಗೆಗಳನ್ನು ಕೊಟ್ಟ, ಅಂಗರಾಜ್ಯದ ಅಭಿಷೇಚನವನ್ನು ಮಾಡಿ ನನಗೊಂದು ಸ್ಥಿರವಾದಂತಹ ನೆಲೆಯನ್ನು ಕರುಣಿಸಿದ.
ಹ್ಮ್. ಆ.
ಆ ಕಾಲದಲ್ಲಿ ನನಗಿದ್ದ ಆಶಯ ಪಾರ್ಥನ ಜೊತೆಗೆ ನಂಜುಳ್ಳ, ಮತ್ಸರವುಳ್ಳ, ಅಸೂಯೆಯುಳ್ಳ ಹಿನ್ನೆಲೆಯಿಂದ ಕೂಡಿಕೊಂಡ ಹೋರಾಟದ ದೃಷ್ಟಿಯಲ್ಲ. ನಿನ್ನ ಜೊತೆಗೊಂದು ಪಂಥ, ನಿನ್ನ ಜೊತೆಗೊಂದು ಕ್ರೀಡಾ ಸ್ಫೂರ್ತಿಯ ಹೋರಾಟದ ಉದ್ದೇಶ, ನಿನ್ನ ಜೊತೆಗೊಂದು ಸಮರಾಂಗಣದಲ್ಲಿ ಸೆಣಸಾಡಿ ಕರ್ಣನೋ ಅರ್ಜುನನೋ ಎನ್ನುವುದನ್ನು ನಿಖರವಾಗಿ ನಿರ್ದಿಷ್ಟವಾಗಿ ಪ್ರಪಂಚಕ್ಕೆ ಕಾಣಿಸಬೇಕು.
ಮತ್ತೆ? ಆ. ಆ. ಹ್ಮ್.
ಈ ದಾಹ ಮಾತ್ರ ನನ್ನಲ್ಲಿ ಇದ್ದದ್ದು.
ಹ್ಮ್.
ಆ ಕಾರಣದಿಂದಲೇ ಅಂಗರಾಜ್ಯದ ಅಭಿಷೇಚನವನ್ನು ಒಂದು ಕಾರಣವಾಗಿ ಸ್ವೀಕರಿಸಿದೆ.
ಹ್ಮ್.
ಹಾಗೆಂದು ಅಂಗರಾಜ್ಯದಲ್ಲಿ ನಾನು ಸ್ಥಿರವಾಗಿ ನಿಲ್ಲಿಲ್ಲ ಎನ್ನುವುದರಿಂದ ನಾನು ರಾಜ್ಯ ವ್ಯಾಮೋಹಿಯ ಪದವ್ಯಾಮೋಹಿಯೋ ಅಲ್ಲ ಎನ್ನುವುದು ಕೂಡ ನಿರ್ಣಯಿಸಲ್ಪಡ್ತದೆ.
ಆ. ಹ್ಮ್.
ಈ ನೆಲೆಯಿಂದ ನಿನ್ನ ಕುರಿತಾಗಿ ಯಾವುದೇ ವಿವಾದಾಸ್ಪದವಾದ ದಾರಿಯಿಂದ ಈ ದಿವಸ ಸೆಣಸುವ ಇರಾದೆಯನ್ನು ನಾನು ಹೊಂದಿದ್ದಲ್ಲ.
ಹ್ಮ್. ಹ್ಮ್.
ನಮ್ಮ ಕುರಿತಾಗಿರುವ ಆರೋಪಗಳಲ್ಲಿ ನಾವು ಕೃತ್ರಿಮವಾದ ದಾರಿ ಹಿಡಿದವರು, ನಾವು ಕಪಟದ ದಾರಿ ಹಿಡಿದವರು ಇತ್ಯಾದಿ ಉಂಟು. ಆದರೆ ಈ ದಿವಸದ ಹೋರಾಟದಲ್ಲಿ ಹಾಗೊಂದು ಆಗುವುದಿಲ್ಲ ಅಂತ ದೃಢವಾಗಿ ನಂಬು ನೀನು.
ಆ.
ಹಾಗಾದರೆ ನಿನ್ನ ಕುರಿತಾಗಿ ನನಗೆ ಪೂರ್ವ ವೈರ ಬೇಕೇ? ನಿನ್ನ ಜೊತೆಗೆ ನನಗೆ ಪೂರ್ವದ ಮತ್ಸರ ಬೇಕೇ?
ಆ. ಆ.
ಅದರ ಕಾರಣದಿಂದಲೇ ಹೋರಾಟದ ಅಂಗಣವನ್ನು ಹುಡುಕಬೇಕೇ?
ಹ್ಮ್.
ಯಾವ ಕಾರಣಕ್ಕೂ ಅಲ್ಲ, ಕೇವಲ ಸ್ಫೂರ್ತಿಯುತವಾದ ಸ್ಪರ್ಧೆ ಕರ್ಣಾರ್ಜುನರ ಕಾಳಗೊಂದು ನಡೆದು ಹೋಗಿ ಜನ ಅದನ್ನು ಗುರುತಿಸಿದೆ ಎನ್ನುವ ಆಸಕ್ತಿ ಮಾತ್ರ ನನಗಿದ್ದದ್ದು.
ಹ್ಮ್. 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 ಹ್ಮ್.
ಇನ್ನು ಧರ್ಮವೋ ಬಲಿಷ್ಠತೆಯೋ ಈ ಪ್ರಪಂಚದಲ್ಲಿ ವ್ಯಾಖ್ಯಾನಕ್ಕೆ ಒಡ್ಡಲ್ಪಡಬೇಕಾದ ಸಂಗತಿ.
ಹ್ಮ್. ಹ್ಮ್.
ಎಷ್ಟೋ ಸಲ ಧರ್ಮ ಎನ್ನುವುದು ಬಲವನ್ನು ಆಧರಿಸಿಯೇ ಬದುಕಿದೆ.
ಹ್ಮ್.
ಎಷ್ಟೋ ಸಲ ಧರ್ಮಾಧಾರಿತವಾದ ಬಲವೇ ಪ್ರಪಂಚದಲ್ಲಿ ಸ್ಥಾಯಿಯಾಗಿ ಉಳಿದಿದೆ.
ಆ.
ನೀನದಕ್ಕೆ ಒಳ್ಳೆಯ ಉದಾಹರಣೆಯನ್ನು ಕೊಟ್ಟೆ, ಇನ್ನಷ್ಟು ಉದಾಹರಣೆಗಳನ್ನು ಕೊಡುವುದಕ್ಕೂ ಸಾಕಷ್ಟು ಸಂಗತಿಗಳುಂಟು.
ಆ. ಆ.
ಆದರೆ ಧರ್ಮ ಮತ್ತು ಬಲ ಒಂದೇ ಕಡೆ ನೆಲೆ ನಿಂತ ಪಾಂಡವರು ಈ ಕಾಲದಲ್ಲಿ ನಮ್ಮನ್ನು ಮಡುವುದಕ್ಕೋ ನಮ್ಮನ್ನು ಸೋಲಿಸುವುದಕ್ಕೋ ಕೇವಲ ಧರ್ಮವನ್ನೇ ಆಶ್ರಯಾಗಿ ಪಡೆದುಕೊಳ್ಳಿಲ್ಲ, ಬಲವನ್ನು ನಚ್ಚಿಕೊಂಡಿದ್ದಾರೆ. ಧರ್ಮದ ಕಾರಣದಿಂದ, ಧರ್ಮದ ನೆಲೆಯಿಂದ ಬಲ ಎನ್ನುವುದನ್ನು ವೈಭವೀಕರಿಸಿ ಬಲ ಧರ್ಮಗಳನ್ನು ಎರಡು ಕೂಡಿಸಿಯೇ ನೀವು ಕಾರ್ಯಾಚರಣೆಯನ್ನು ಮಾಡಿದ್ದೀರಿ. ಇಲ್ಲ ಅಂತ ಹೇಳಲಿಕ್ಕೆ ನಿನಗೆ ಆಧಾರಗಳಿಲ್ಲ. ನಿನ್ನೆಯ ದಿವಸದ ಹೋರಾಟದವರೆಗೆ ಎರಡು ಸೇನಾಧಿಪತಿಗಳನ್ನು ನಾವು ಕಳ್ಕೊಂಡಿದ್ದೇವೆ. ಈರುವರು ಕೂಡ ತೆರೆಮನೆಗೆ ಸಂದು ಹೋದದ್ದು ನೇಪಥ್ಯಕ್ಕೆ ಸೇರಿದ್ದು. ಧರ್ಮ ಮತ್ತು ಬಲ ಎನ್ನುವುದು ಸೂಕ್ಷ್ಮವಾಗಿ ಬಳಸಲ್ಪಟ್ಟ ಕಾರಣದಿಂದ. ಹಾಗೆಂದು ಧರ್ಮ ಎನ್ನುವುದಕ್ಕೆ ವಿಭಿನ್ನವಾದ ಮುಖಗಳುಂಟು ಅಂತ ಪ್ರಪಂಚ ಒಪ್ಪುತ್ತದೆ. ಬೇರೆ ಬೇರೆ ಮುಖಗಳಿಂದ ಅದು ವ್ಯಾಖ್ಯಾನಿಸಲ್ಪಡುತ್ತದೆ. ಧರ್ಮರಾಜ ವ್ಯಾಖ್ಯಾನಿಸುವಾಗ ಒಂದು ಅರ್ಥ ಬರ್ತದೆ, ದುರ್ಯೋಧನದಕ್ಕೆ ಅರ್ಥ ಕಟ್ಟುವಾಗ ಮತ್ತೊಂದು ರೂಪ ಬರ್ತದೆ, ಅರ್ಜುನ ಅದನ್ನು ಪ್ರಪಂಚಕ್ಕೆ ವಿವರಿಸುವ ಇನ್ನೊಂದು ಭಾಷೆ ಬರ್ತದೆ. ಹಾಗಾಗಿ ಧರ್ಮಸ್ಯ ಮುಖಸ್ಯ ಭಿನ್ನಾನಿ ಎನ್ನುವುದನ್ನು ಒಪ್ಪಿದ್ರೆ ಯಾವ ಕಾರಣಕ್ಕೂ ಧರ್ಮವನ್ನು ಬಳಸುವಲ್ಲಿ ಬಲ ಎನ್ನುವುದೊಂದೇ ಪ್ರಧಾನ ಅಲ್ಲ, ಮನೋಬಲ ಪ್ರಧಾನ ಎನ್ನುವುದು ಮುಖ್ಯ. ಈಗ ಭೀಷ್ಮರ ನಿಪಾತವಾಗಿದೆ, ದ್ರೋಣರು ಚಲಿಸಿ ಹೋಗಿದ್ದಾರೆ, ಅದು ಕೇವಲ ಧರ್ಮ ಕಾರಣದಿಂದಲೇ ಆಗಿದೆ ಅಂತ ಯಾರು ಒಪ್ಪುವುದಿಲ್ಲ. ಅಲ್ಲಿ ಧರ್ಮವು ಬಲವು ಎರಡು ಕೆಲಸ ಮಾಡಿದೆ. ಈ ಕಾಲಕ್ಕಾಗುವಾಗ ಕರ್ಣ ಎನ್ನುವವನು ಪ್ರಪಂಚದಲ್ಲಿ ಸಂಸ್ಕಾರದ ಮೂಲಕವಾಗಿ ಸೂತ ಸೂತ ಅಂತ ಕರೆಯಲ್ಪಟ್ಟ ಅಂತ ನೀನು ಆಡ್ತಿ. ಹಾಗೆಂದು ಪ್ರಪಂಚದಲ್ಲಿ ಅದೊಂದೇ ಕಾರಣ ಅಂತ ನೀನು ಹೇಳಿದ್ರೆ ಉಳಿದವರು ಅದನ್ನು ಅಲಗಳೆಯುತ್ತಾರೆ. ನಾನು ಸೂತಪಾಲಿತ ಪುತ್ರ ಎನ್ನುವ ಹಾಗೆ ಕರೆಯಲ್ಪಟ್ಟದ್ದು ಅಧಿರಥ ಸೂರು ಎನ್ನುವ ಕಾರಣದಿಂದಲೇ ಅಂತ ಉಳಿದವರ ಅಂಬೋಣ. ನೀನು ಅದಕ್ಕೆ ಒಳ್ಳೆಯ ವ್ಯಾಖ್ಯಾನವನ್ನು ಕೊಟ್ಟೆ. ನಾನು ಸಂಸ್ಕಾರ ವಿಹೀನ, ಹಾಗೆಂದು ನನ್ನ ಒಡೆಯನಿಗಾಗಿ ನಾನು ಅದನ್ನು ಮಾಡಲಿಕ್ಕೆ ಬೇಕಾದ ಪ್ರಮೇಯ ನನ್ನ ಪಾಲಿಗೆ ಬಂತು. ಯಾರು ನನಗೆ ಜಾತಿಯನ್ನು ಕೊಟ್ಟನೋ, ಅನಿವಾರ್ಯ ಸಂದಿಗ್ಧ ಇಕ್ಕಟ್ಟಿನ ಸಂದರ್ಭದಲ್ಲಿ ಆಸರೆ ಕೊಟ್ಟನೋ, ನನ್ನ ಬದುಕಿನಲ್ಲಿ ಪಾತಗೊಳ್ಳುವ ಕಾಲದಲ್ಲಿ ಉತ್ಕರ್ಷ ಮುಖಿಯಾಗಿ ಮುಂದೆ ಹೋಗುವುದಕ್ಕೆ ಬೆನ್ನು ತಟ್ಟಿದನೋ ಅಂತವನಿಗೆ ಬೇಕಾಗಿ ದೇಣಿಗೆ ಕೊಡಬೇಕಾದಂತಹ ಹಕ್ಕಿಗೆ ನಾನು ಒಳಗಾದೆ. ಆ ಕರ್ತವ್ಯಕ್ಕೆ ನಾನು ನಿಬದ್ಧನಾದೆ, ಆ ಹೊಣೆಗಾರಿಕೆಯನ್ನು ನಾನು ಹೊತ್ತುಕೊಂಡೆ. ಆ ಕಾರಣದಿಂದಲೇ ಹೋರಾಟದಲ್ಲಿ ತಲ್ಲೀನನಾದೆ. ಈ ಕಾಲಕ್ಕಾಗುವಾಗ ಅಳಿದುಳಿದಿರುವ ಕುರುಸೇನೆಗೆ ನಾನು ಒಡೆಯನಾಗುವ ಭಾಗ್ಯವನ್ನು ಪಡೆದೆ. ಎಷ್ಟು ಸೇನೆ ನನ್ನ ಕೈಯಲ್ಲಿ ಉಂಟು ಅಂತ ಮುಖ್ಯ ಅಲ್ಲ. 800 ಬಂಡಿಗಳಲ್ಲಿ ಆಯುಧವನ್ನು ತುಂಬಿಸಿ ವಿಶೇಷವಾದಂತಹ ಕೋರಿಕೆಯನ್ನು ಮನ್ನಿಸಿ ನಿಮ್ಮ ಮಾವನಾದ ಶಲ್ಯನನ್ನೇ ಸಾರಥಿ ಮಾಡಿ ಇವತ್ತು ಸುಯೋಧನನನ್ನು ಬೀಳ್ಕೊಟ್ಟಿದ್ದಾನಂತಾದರೆ ಅವನು ಇನ್ನೂ ನನ್ನ ಧೈರ್ಯದ ಬಗ್ಗೆ, ನನ್ನ ಸಾಮರ್ಥ್ಯದ ಬಗ್ಗೆ ಅಪನಂಬಿಕೆಯನ್ನು ಹೊಂದಲಿಲ್ಲ ಅಂತ ಅರ್ಥ. ಅವನಿಗೆ ಹೇಗೆ ನ್ಯಾಯವನ್ನು ಕೊಡೋಣ? ಆ ನ್ಯಾಯವನ್ನು ಕೊಡುವುದಕ್ಕಾಗಿ ಹಿಂದೆ ನಾವು ಅನುಸರಿಸಿದ ದಾರಿಯನ್ನೇ ಹಿಡಿಯೋಣವೇ? ಸರ್ವತ್ರ ಅದನ್ನು ನಾನು ಒಲ್ಲೆ ಎನ್ನುವ ತೀರ್ಮಾನಕ್ಕೆ ಬದ್ಧನಾಗಿದ್ದೇನೆ. ಆದ್ದರಿಂದಲೇ ನೀನಾಡಿದ ಅಷ್ಟು ಮಾತುಗಳನ್ನು ಬಿಡು ಬಿಡು ಸಾಕ್ಯರ ಪಾರ್ಥ ಅಂತ ನಾನು ತುಂಡು ಮಾಡ್ತೇನೆ. ಹಾಗೆಂದು ಮುಂದುವರಿದು ನಿನ್ನ ಬಗ್ಗೆ ಹೇಳಲಿಕ್ಕೆ ಹೇಳಿಕೆ ಇಲ್ಲ ಅಂತ ತಿಳಿಬೇಡ. ಪಡವಿಯಳು ನೀನು ಅಧಿಕ ಸಮರ್ಥನೆ. ಏನು ನಿನ್ನ ಸಾಧನೆಗಳನ್ನು ನನಗೆ ಮತ್ತೊಬ್ಬರು ವಿವರಿಸಬೇಕು. ಸಮಕಾಲೀನನಾಗಿ ನಿನ್ನ ಅದ್ಭುತವಾದಂತಹ ಜೈತ್ರಯಾತ್ರೆಯನ್ನು ನಾನು ಕಂಡವನಲ್ವೇ? ನಿನ್ನ ಹೋರಾಟದ ಕೆಚ್ಚನ್ನು ನೆಲಕ್ಕೆ ಕಚ್ಚಿ ನಿಲ್ಲುವಂತಹ ರಣಾಂಗಣದ ತ್ರಾಣವನ್ನು ನಾನು ಕಾಣದವನೇ? ನಾನು ನೀನು ಮುಖಾಮುಖಿಯಾದ ಪ್ರಸಂಗದಲ್ಲಿ ನನ್ನ ಪಾಲಿಗೆ ಕಹಿ ಅನುಭವವಾಗಿ ಅದು ಒದಗಿ ಬರಲಿಲ್ವೇ? ಈ ಕಾರಣದಿಂದ ಮತ್ತೊಬ್ಬರು ಹೇಳಬೇಕು ಅಂತಿಲ್ಲ. ಆದರೆ ಪಡವಿಯೊಳ ನೀನು ಅಧಿಕ ಸಮರ್ಥ ಎನ್ನುವುದು ಎಲ್ಲಾ ಕಾಲಕ್ಕೂ ಸ್ಥಾಯಿ ಅಂತ ತಿಳಿಯಕೂಡದು.
ಈ ದಿವಸ ನಾನು ನಿನ್ನ ಮುಂದೆ ಸಮಾಹಿತನಾಗಿ ಬಂದಿರುವುದು ಕೇವಲ ಅಳಿದುಳಿರುವ ಅಕ್ಷೋಹಿಣಿ ಸೇನೆಗೆ ಒಡೆಯನಾಗಿ ಅಲ್ಲ, ನನ್ನ ಸೇನೆಗೆ ಆಧಾರವಾಗಿರುವಂತಹ ಸ್ವರ್ಣಖಚಿತವಾದಂತಹ ರಥವನ್ನು ನನ್ನ ಪ್ರೀತಿಯ ಒಡೆಯನಾದ ಸುಯೋಧನ ಕೊಟ್ಟಾಗ ಅದರ ಮುಕ್ಕಿಯಲ್ಲಿ ಕುಳಿತು ಒಬ್ಬ ಒಳ್ಳೆಯ ಸಾರಥಿಯಾಗಿ ಅದನ್ನು ಮುನ್ನಡೆಸಬಲ್ಲಂತಹ ಯೋಗ್ಯತೆ ಉಳ್ಳ ಮಾದ್ರೇಶ್ವರನ್ನೇ ಒದಗಿಸಿಕೊಟ್ಟಿದ್ದಾನೆ.
ಆ. ಹ್ಮ್. ಹ್ಮ್.
ಹಾಗಾದರೆ ಪರಿಪೂರ್ಣವಾದಂತಹ ಅಂಗಗಳಿಂದ ಕೂಡಿದವನಾಗಿ ಅಂಗರಾಜ ನಿನ್ನ ಸಮ್ಮುಖದಲ್ಲಿ ಕಾಣಿಸದೆ ಹೋದರೆ ಕರ್ಣಾರ್ಜುನರ ಕಾಳಗಕ್ಕೆ ದೊಡ್ಡ ಅರ್ಥ ಬರುವುದಕ್ಕಿಲ್ಲ.
ಆ.
ನಾನು ಎತ್ತರ, ನೀನು ಎತ್ತರದಲ್ಲೋ ನಾನು ತಗ್ಗಿನಲ್ಲೋ, ಅಥವಾ ನಾನು ಎತ್ತರದಲ್ಲೋ ನೀನು ತಗ್ಗಿನಲ್ಲೋ ಇರುವ ಕಾರಣದಿಂದಲೇ ಸಮಾನತೆ ಬರುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ನಿನ್ನ ರಥದಂತೆ ರಥ ನನಗೂ, ನಿನ್ನ ರಥದ ಸಾರಥಿಯ ಹಾಗೆ ಯೋಗ್ಯತೆಯನ್ನು ಹೊಂದಿದ ಸಾರಥಿ ನನಗೂ, ಅಗಣಿತವಾದಂತಹ ಆಯುಧಗಳನ್ನು ಪೇರಿಸಿಕೊಂಡಂತಹ ನೆಲೆ ನನ್ನದು ನಿನ್ನ ಹಾಗೆ. ಹಾಗಾಗಿ ಆ ಸಮಾನತೆಯನ್ನು ಸಾಧಿಸುವುದಕ್ಕಾಗಿ ನಾನು ಕಾದುಕೊಂಡು ಬಂದವನು.
ಆ.
ಈಗ ನಿನ್ನೆ 16ನೇ ದಿವಸ ನಾನು ಸೋತಿದ್ದೇನೆ, ಸಾರಥಿಯನ್ನು ಕಳಕೊಂಡಿದ್ದೇನೆ, ಅತ್ಯಂತ ಹೀನಾಯವಾದ ಸೋಲಿನಿಂದ ತಲೆ ತಗ್ಗಿಸಿಕೊಂಡು ಬಿಡದಿಯನ್ನು ಸೇರಿದ್ದೇನೆ.
ಆ. ಆ.
ಆದರೆ ಈ ದಿವಸ ಹಾಗಲ್ಲ. ಮಹತ್ವಾಕಾಂಕ್ಷೆಯಿಂದ ಹೊಮ್ಮಿಕೊಂಡು ಬಂದಂತಹ ಪ್ರತಿ ಭಟ ಹೊಸತಾಗಿ ಕರ್ಣನ ಮೈಯಲ್ಲಿ ಆವಾಹನೆಗೊಂಡನೋ ಎನ್ನುವ ಹಾಗೆ ನಿನ್ನ ಸಮ್ಮುಖಕ್ಕೆ ಸಾರಿ ನಿಂತಿದ್ದೇನೆ.
ಹ್ಮ್. ಹ್ಮ್.
ಈ ಕಾಲಕ್ಕಾಗುವಾಗ ಪಡವಿಯಳು ನಿನ್ನ ಅಧಿಕ ಸಮರ್ಥ ಎನ್ನುವುದನ್ನು ಈ ಕಾಳಗದ ಮೂಲಕವಾಗಿ ಕಾಣಿಸಿಕೊಡಬೇಕು. ಹಾಗೆಂದು ಅದು ಶಾಶ್ವತವಾಗಿ ಉಳಿಯುತ್ತದೆ ಅಂತ ತಿಳಿಯಬೇಡ. ಎಂತೆಂಥ ಪರಾಕ್ರಮದ ಪಟುಭಟರು ಕೂಡ ಹೋರಾಟದಲ್ಲಿ ಜಾರಿ ಹೋದದ್ದಕ್ಕೆ ನಿದರ್ಶನ ಇದೆ.
ಆ.
ಇಚ್ಛಾಮರಣಿಗಳು ಕನಕತಾಲಧ್ವಜರು ಎನಿಸಿಕೊಂಡ 800 ವರ್ಷಗಳ ಸುದೀರ್ಘಾಯುಮಾನವನ್ನು ಉತ್ತರಿಸಿದ ಭೀಷ್ಮರೇ ಪಾತ್ರಗೊಳ್ಳಿಲ್ವೇ? ಅವರು ಪತನಗೊಂಡಿದ್ದಾರೆ ಯಾವ ದಾರಿಯಿಂದ ಎನ್ನುವುದು ಚರ್ಚಾಸ್ಪದ ವಿಚಾರ.
ಆ.
ಚರ್ಚೆಗೆ ಬಂದರೆ ಮಾತ್ರ ಚರ್ಚಿಸೋಣ. ಆದರೆ ಅವರು ಪತನಗೊಂಡದ್ದು ಹೌದಲ್ಲ, ಶರತಲ್ಪಗದ ಮೇಲೆ ಒಣಗಿದ್ದು ಹೌದಲ್ಲ.
ಆ. ಆ. ಹ್ಮ್.
ದ್ರೋಣಾಚಾರ್ಯರು ಉಭಯ ಕುಲಕ್ಕೆ ಬಿಲ್ಲೋದರು, ಸರಳನ್ನೆಸೆಯುವುದರಲ್ಲಿ ನಿಸ್ಸೀಮರು, ಪ್ರಪಂಚದ ಚಾಪರುದ್ರ ಎನ್ನುವ ಬಿರುದಿಗೆ ಭಾಜನರಾದವರು. ಏನು ಶಾಶ್ವತರಾಗಿ ಉಳಿದ್ರು, ಅವರೇ 5ನೇ ದಿವಸ ಕಳೆದು ಹೋಗಲಿಲ್ವೇ?
ಆ. ಹ್ಮ್.
ಹಾಗಾದರೆ ಅಂತಹ ಮಹಾಪಟು ಭಟರೆಲ್ಲ ತಮ್ಮ ಪರಾಕ್ರಮವನ್ನು ಕೌರವನಿಗೆ ಬೇಕಾಗಿ ಮೀಸಲಿಟ್ಟಿದ್ದಾರೆ ಅಂತಾದರೆ, ನನ್ನಂತ ಸೂತನ ಮಗ ನೀನು ಹೇಳುವ ಹಾಗೆ ಸಂಸ್ಕಾರ ಹೀನ, ನನಗೆ ಅನ್ನ ಕೊಟ್ಟದ್ದಕ್ಕಾಗಿ, ನನ್ನ ಪ್ರಾಣ ಉಳಿಸಿದ್ದಕ್ಕಾಗಿ, ಅವಮಾನದ ಕೂಪದಿಂದ ಮೇಲೆತ್ತಿ ಪ್ರತಿಷ್ಠಿತನ ಸ್ಥಾನವನ್ನು ಕೊಟ್ಟದ್ದಕ್ಕಾಗಿ ಸುಯೋಧನನ ಸಹಚರನಾಗಿ ಬದುಕುವುದು ಅನಿವಾರ್ಯ.
ಆ. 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 ಆ.
ಅವರೇನು ಬಿಟ್ಟು ಹೋಗಲಿಲ್ಲಲ್ಲ. ಈಗ ಭೀಷ್ಮಾಚಾರ್ಯರಾಗಲಿ ದ್ರೋಣಾಚಾರ್ಯರಾಗಲಿ ಅಧರ್ಮಿ ಇದ್ದಾನೆ ಕೌರವ ಎನ್ನುವ ಕಾರಣಕ್ಕಾಗಿ ತ್ಯಜಿಸಲಿಲ್ಲ. ಈ ನೆಲೆಯಿಂದ ನಾನು ಅವನ ಪರವಾಗಿ ಹೋರಾಡಬೇಕಾದದ್ದು ನ್ಯಾಯಿಕ ಪಕ್ಷಪಾತಿತ್ವದ ಧೋರಣೆ. ಈಗ ನಿನ್ನ ಮುಂದೆ ನನ್ನ ಪಂಥಾಹ್ವಾನ ಏನು?
ಆ.
ನನ್ನ ತಲೆ ಹೋಗುತ್ತದೆ ಅಂತ ನೀನು ಆಡ್ತಿ.
ಏನು? ಆ.
ಪ್ರಪಂಚದಲ್ಲಿ ಯಾರ ತಲೆಯು ಕುತ್ತಿಗೆಯ ಮೇಲೆ ಶಾಶ್ವತ ಅಲ್ಲಲ್ಲ.
ಆ.
ನಡೆದು ಹೋಗುವವನು ಬಿರುಬೀಸಾಗಿ ನಡೆದು ಹೋದರೂ ಎಲ್ಲಾದರೂ ಒಂದು ಕಾಲದಲ್ಲಿ ಕುಸಿದು ಕೂತುಕೊಳ್ಳಲೇಬೇಕು. ಅದು ಆಯಾಸದಿಂದಲೋ ಅನ್ಯರ ಪ್ರಹಾರದಿಂದಲೋ ಎನ್ನುವುದು ಮತ್ತೊಂದು ತರದ ವಿಷಯ.
ಹ್ಮ್.
ಆದರೆ ಈ ದಿವಸ ನಾನು ಖಂಡಿತವಾಗಿಯೂ ನಿನ್ನ ಜೊತೆಗೆ ಕರ್ಣಾರ್ಜುನರ ಕಾಳಗಕ್ಕೆ ಕಳೆ ಕೊಡುವ ಉದ್ದೇಶವನ್ನಿಟ್ಟುಕೊಂಡು ಬಂದವನು.
ಆ.
ಹಾಗಾಗಿ ಬಾಯಿ ಮಾತಿನ ಬಡಿವಾರ ಬಿಡು.
ಆ.
ಆಕ್ಷೇಪ ಮೂದಲಿಕೆಗಳಂತೂ ಯಾವ ಕಾಲದಲ್ಲೂ ಇದ್ದದ್ದೇ.
ಆ.
ಕರ್ಣನ ಬಗ್ಗೆ ಹೇಳಿ ಮುಗಿಯದು, ಅರ್ಜುನನಲ್ಲಿ ಹೇಳಿಯೂ ತೀರದು.
ಆ.
ಇದು ಉಭಯರಿಗೂ ಚೆನ್ನಾಗಿ ಅರ್ಥವಾಗಿರುವ ವಿಚಾರ.
ಆ.
ಆದ್ದರಿಂದ ಮೂದಲಿಕೆಯ ನಾಲ್ಕು ವಾಗ್ಬಾಣಗಳನ್ನು ಪ್ರಯೋಗ ಮಾಡಿದ್ಯಲ್ಲ, ಅದರಿಂದ ನಾನು ಹತಪ್ರಭನಾಗುತ್ತಾನೆ ಅಂತ ಉಳಿದವರು ಭಾವಿಸ್ತಾರಲ್ಲ, ಅದಂತೂ ಸಪ್ಪಟ ಸುಳ್ಳೇ ಆಗಿದೆ.
ಹ್ಮ್.
ಯಾಕಂದ್ರೆ ಎಲ್ಲವನ್ನು ಜೀರ್ಣಿಸಿಕೊಂಡು ಒಂದರ್ಥದಲ್ಲಿ ಸುರಾಸುರರು ಸೇರಿ ಪಾಲ್ಗಡಲನ್ನು ಮತಿಸಿದಾಗ ಹುಟ್ಟಿದ ಹಾಲಾಹಲವನ್ನು ಭುಂಜಿಸಿ ನಂಜುಂಡನಾದಂತಹ ಈಶ್ವರನ ಹಾಗೆ ಈ ಕಾಲದಲ್ಲಿ ಸಮಸ್ತವಾದಂತಹ ತೆಗಳಿಕೆಯ ನುಡಿಗಳನ್ನು ಜೀರ್ಣಿಸಿ ಜೀರ್ಣಿಸಿ ನಾನು ನಂಜುಂಡನಾಗಿದ್ದೇನೆ.
ಹಾ. ಹಾ.
ಇದನ್ನು ಇಲ್ಲಿ ಯಾಕೆ ಪ್ರಸ್ತಾಪಿಸ್ತೇನೆ ಅಂತ ಹೇಳಿದ್ರೆ, ಕೇವಲ ಧರ್ಮ ಬಲವನ್ನಷ್ಟೇ ನಾನು ಆಧರಿಸಿ ಬಂದದ್ದಲ್ಲ, ಅರ್ಜುನನ ಜೊತೆಗೆ ಅತ್ಯಂತ ಒಳ್ಳೆಯ ಒಂದು ಆರೋಗ್ಯಪೂರ್ಣವಾದ ಸ್ಪರ್ಧೆ, ಆ ಸ್ಪರ್ಧೆಯ ಮೂಲಕವಾದಂತಹ ನಿರ್ಣಯ.
ಹಾ. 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 ಹಾ.
ಆದ್ದರಿಂದ ಬಾಯಿ ಮಾತಿನ ಪ್ರಯೋಗ, ಬಾಯಿ ಮಾತಿನ ಬಾಣ ಪ್ರಯೋಗ ಸ್ವಲ್ಪ ಹೊತ್ತು ನಿಲ್ಲಿಸು.
ಹ್ಮ್.
ನಿನ್ನ ಅಕ್ಷಯವಾದಂತಹ ತುಂಬಿರದ ಒಳಗೆ ತುಂಬಿಕೊಂಡಂತಹ ಬಾಣಗಳ ಸಮೂಹ ಉಂಟಲ್ಲ, ಅದರಿಂದ ಬಾಣಗಳನ್ನು ಪ್ರಯೋಗ ಮಾಡು.
ಹ್ಮ್.
ಕರ್ಣ ಇಲ್ಲಿಯವರೆಗೆ ಸಮರ್ಥಿಸಿಕೊಂಡಂತಹ ನೆಲೆಯಿಂದ ಅದಕ್ಕೆ ಗುರಾಣಿ ಹಿಡಿತಾನೋ, ನಿಷ್ಫಲತೆಯನ್ನು ಹೊಂದಿದುದಕ್ಕಾಗಿ ಕಂದಿದ ಮುಖವುಳ್ಳವನಾಗಿ ರಥವನ್ನು ತ್ಯಜಿಸಿ ಹಿಂದಕ್ಕೆ ಹೋಗುತ್ತಾನೋ, ಅದನ್ನು ರಣಾಂಗಣದಲ್ಲಿ ನೀನು ಕಾಣುವಿ. ಪ್ರಯೋಗ ಮಾಡು ಬಾಣಗಳನ್ನು.
ಕರ್ಣ, ಮಾತಾಡ್ತಾ ಮಾತಾಡ್ತಾ ಒಂದು ಒಳ್ಳೆ ಉದಾಹರಣೆ ಕೊಟ್ಟೆ ನೀನು. ಸಮುದ್ರ ಮಥನ ಕಾಲದಲ್ಲಿ ನಂಜುಂಡಿದ್ದಾನೆ ಆ ಪರಮೇಶ್ವರ.
ಅಲ್ವೇ?
ನಂಜುಂಡರು ಮೃತ್ಯುಂಜಯನಾಗಿದ್ದಾನೆ. ಅದೇ ಸಮುದ್ರ ಮಥನದಲ್ಲಿ ಸಿಕ್ಕಿದ ಅಮೃತವನ್ನು ಕುಡಿದ ಸ್ವರ್ಭಾನು ನಾಮಕನಾದ ರಕ್ಕಸ ಉಳಿದರೂ ತಲೆ ಬೇರೆ ಶರೀರ ಬೇರೆಯಾಗಿ ಉಳಿದಿದ್ದಾನೆ. ಅಂದ್ರೆ ಅವ ಕುಡಿದದ್ದು ವಿಷ, ವಿಷ ಕುಡಿದರೂ ಮೃತ್ಯುಂಜಯನಾಗಿದ್ದಾನೆ. ಇವ ಕುಡಿದದ್ದು ಅಮೃತ, ಆದ್ರೂ ತಲೆ ಉಳಿಲಿಲ್ಲ. ಅಂದ್ರೆ ವಿಷಯ ಎಂತದ್ದು? ಮೃತ್ಯುಂಜಯ ಕುಡಿದದ್ದು ಲೋಕದವರಿಗೆ ಉಪದ್ರವವಾಗದೇ ಇರಲಿ ಎನ್ನುವುದಾಗಿ ಒಳ್ಳೆಯ ಸಂಕಲ್ಪದಿಂದ ಕುಡಿದರು. ಇವ ವೈಯಕ್ತಿಕ ಸ್ವಾರ್ಥಕ್ಕೆ ಕುಡಿದದ್ದು. ವೈಯಕ್ತಿಕ ಸ್ವಾರ್ಥಕ್ಕೆ ಕುಡಿದದ್ರಲ್ಲಿ ಆಗುವ ಪರಿಣಾಮ ಏನು? ಲೋಕಕ್ಕೆ ಒಳ್ಳೆಯದಾಗಲಿ ಎನ್ನುವುದಾಗಿ ಯೋಚಿಸಿ ಕುಡಿದಾಗ ಆಗುವ ಪರಿಣಾಮ ಏನು? ನೀನು ಏನು ಮಾಡ್ತಿ ಅಂತ ಮುಖ್ಯ ಅಲ್ಲ ಕರ್ಣ, ಒಳಗಿರುವ ವಿಚಾರ ಸಂಕಲ್ಪ ಏನು?
ಯಾವುದರಲ್ಲಿ ಕೊರತೆ ನನಗೆ?